ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತದ ಮೇಲೂ ಪ್ರತಿ ಸುಂಕ ಟ್ರಂಪ್, ಸುಂಕ ಸಮರದ ನಡುವೆಯೂ ಹಲವು ಒಪ್ಪಂದಗಳಿಗೆ ಮುನ್ನುಡಿ, ಯುದ್ಧ ವಿಮಾನಗಳ ಖರೀದಿಗೆ ಸಮ್ಮತಿ. ಮಾನಸಿಕ ಆರೋಗ್ಯ ಸಂರಕ್ಷಣೆ ಸವಾಲು, ಹತ್ತನೇ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕಳವಳ. ಬೆಂಗಳೂರು ದಾಟಿದ ಉದ್ಯಮ ಹೂಡಿಕೆ, ಉತ್ತರ ಕರ್ನಾಟಕದ ಬಗ್ಗೆ ಹೂಡಿಕೆದಾರರಲ್ಲಿ ಮೂಡಿದ ವಿಶೇಷ ಆಸಕ್ತಿ, ಹೂಡಿಕೆ ಪ್ರಸ್ತಾವನೆಯ ಮುಕ್ಕಾಲು ಪಾಲು ಬೆಂಗಳೂರಿನಿಂದ ಹೊರಗೆ. ಐದು ದಿನಗಳ ಬೆಂಗಳೂರು ಏರ್ ಶೋಗೆ ತೆರೆ, ಆತ್ಮ ನಿರ್ಭರ ಭಾರತ, ಖಾಸಗಿ ಪಾಲುದಾರಿಕೆ, ದೇಶೀಯ ಉತ್ಪಾದನೆಗೆ ಒತ್ತು ನೀಡಿದ ಏರ್ ಶೋ. ಮಹಿಳಾ ಪ್ರೀಮಿಯರ್ ಲೀಗ್, ರಿಚಾ ಆಟಕ್ಕೆ ಒಲಿದ ಜಯ, ಆರ್‌ಸಿಬಿ ಶುಭಾರಂಭ, ಗುಜರಾತ್ ನಿರಾಸೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಎರಡು ಸಾವಿರದ ಇಪ್ಪತ್ತೇಳು ಅಂತ್ಯಕ್ಕೆ ಉಪನಗರ ರೈಲು ಕಾರ್ಯಾರಂಭ, ಎರಡು ಸಾವಿರದ ಮೂವತ್ತರ ವೇಳೆಗೆ ರೈಲು ಮಾರ್ಗಗಳು ಸಂಪೂರ್ಣ ವಿದ್ಯುದೀಕರಣ, ದೇವನಹಳ್ಳಿಯಲ್ಲೂ ಮೆಗಾ ರೈಲ್ವೆ ಟರ್ಮಿನಲ್ ನಿರ್ಮಾಣಕ್ಕೆ ಚಿಂತನೆ ಸೋಮಣ್ಣ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಮಾನ್ಯತೆ. ಮೆಟ್ರೋ ಟಿಕೆಟ್ ದರ ಇಳಿಕೆ, ಹತ್ತು ರೂಪಾಯಿ ಕಡಿತವಾದರೂ ಬಾರದ ಪ್ರಯಾಣಿಕರು. ಹದಿನೇಳು ವರ್ಷ ಬಳಿಕ ಬಿಎಸ್ಎನ್ಎಲ್ ಲಾಭದ ಹಳಿಗೆ. ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟಕ್ಕೆ ತೆರೆ, ಕರ್ನಾಟಕಕ್ಕೆ ಐದನೇ ಸ್ಥಾನ, ರಾಜ್ಯಕ್ಕೆ ಎಂಬತ್ತು ಪದಕ.